ಮಸ್ತ್ ಮೂವಿ ಸರ್, ಇಂಟರ್ವೆಲ್ ಗಂಟ ನೋಡಿದೀವಿ, ಚೆನ್ನಾಗಿ ಬಂದಿದೆ ಮೂವಿ. ಮುಂದೆ
ಸೂಪರ್ ಆಗಿದೆ, ನೋಡ ನೋಡ್ಬೋದು, ಫಿಲಮ್ ಸಹ ಚೆನ್ನಾಗಿದೆ.
ಆಕ್ಟ್ ಮಾಡೋಣ ಗೊತ್ತಾ?
ಈಗ ಸ್ಟಾರ್ಟ್ ಆಗಿದೆ ಬೆಂಕಿ, ಇನ್ನೇನು ಸ್ಟಾರ್ಟ್ ಆಗಿದೆ,
ಒಳ್ಳೆ ಮೂವಿ. ಚಂದ ಇದೆ, ಚೆನ್ನಾಗಿದೆ.
ಓಮಲ್ಲಿ ಜಾತ್ರೆ ಸೀನಲ್ಲಿ ಏನಿದೆಯೋ ಅದೇ ಇವಾಗ ಇಂಟರ್ವಲ್ ಬ್ಲಾಕಲ್ಲಿ ಇರೋದು. ಹಂಸಲೇಖ ಅವರು ಕೊಡ್ಬೋದು ಬ್ಯಾಕ್ಗ್ರೌಂಡು, ರವಿ ಬಸ್ರೂರು ಕೊಡ್ಬೋದು ಅಂದರೆ ಅದು ಏಕೈಕ ಗಂಡು ಯಾರಂದರೆ shivanna ಒಬ್ಬರೇ.
ಸೂಪರ್ ಪ್ರೀ ಇಂಟರ್ವಲ್ ಅಂತನೂ ನೋಡಿ ಬ್ಲಾಸ್ಟ್ ಆಗ್ತೀರಾ. ಇಟ್ಕೊಬೇಕು ಸರ್, ಬ್ಯೂಟಿಫುಲ್ ಇದೆ ಫಸ್ಟ್ ಹಾಫ್ ಅಂತನೂ. ಪ್ರೀ ಇಂಟರ್ವಲ್ ಫೈಟು ಯಾರು ಕೊರಿಯೋಗ್ರಾಫ್ ಮಾಡಿದ್ದೀರಾ, ನನ್ನಿಂದ ಒಂದು ನೂರು ನಮಸ್ಕಾರ ತೊಗೊಂಬಿಡಿ ಸರ್. ಸಾಷ್ಟಾಂಗ ಹೊಡೆದ್ಬಿಡ್ತೀನಿ ಬೇಕಾದರೆ. ಶಿವಣ್ಣಂಗೆ ಲಾಂಗ್ ಇಡಿಸಿ, ಅಕ್ಕನ್ ಬಿಸಿಗೆ ಇಡಿಸಿ, ಲಾಂಗ್ನ ಕುಲ್ಬೇಲ್ ಹಾಕಿ ಬೇಯಿಸಿ ಆಮೇಲೆ ಲಾಂಗ್ ಇಡಿಸಿದಾರಲ್ಲ ಶಿವಣ್ಣಂದು, ಅಮ್ಮ ಮ್ಯಾಗ್ನಾನಿಮಸ್ ಮ್ಯಾಗ್ನಮ್ ಓಪಸ್ ಇದೆ. ಪ್ರೀ ಇಂಟರ್ವಲ್ ಫೈಟ್ ಅಂತೂ ಸೂಪರ್ ಇದೆ. I am just fucking curious ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂತ. ಬ್ಯೂಟಿಫುಲ್ ಇದೆ. ಮಾಸ್ ಮಾಸ್ ಬ್ಲಾಕ್ ಬಸ್ಟರ್ ಕಾ Bob, big daddy is back ಅಷ್ಟೇ. Thank you
sir. Cinema ಮಾತ್ರ ಸೂಪರ್ ಆಗೈತೆ. ಇದು ಅದೇ ಹೇಳಿಲ್ವ, ಅವತ್ತೇ ಹೇಳಿದ್ರು ಬಂಗಾರದ ಮನುಷ್ಯ ಇನ್ನೊಂದು ಬಂಗಾರದ ಮನುಷ್ಯ ಆಗುತ್ತೆ ಅಂತ, ಅದೇ ಥರ ಆಗ್ತಾ ಇದೆ. ಈಗ ಅದೇ ಥರ ಬಂಗಾರದ ಮನುಷ್ಯ ಹೆಂಗಿದೆ ಅದೇ ಥರ ಆಗುತ್ತೆ. ಸೂಪರ್ ಆಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗೈತೆ. ಇದು ಮಾತ್ರ ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್.
ಹಿಂದಿ ಸಖತ್ತ ಮಾಡೋರು ಫಸ್ಟ್ ಹಾಫು, ಸೆಕೆಂಡ್ ಹಾಫ್ಗೆ ಮುನ್ನುಡಿ ಸಖತ್ತ ಮಾಡೋರು. ಫಸ್ಟ್ ಹಾಫೇ ಎಲ್ಲರೂ ಕಳೆದೋಯ್ತೀರ, ಆ ಥರ ಸಖತ್ತ ಮಾಡ್ಬಿಟ್ಟವ್ರೆ. Super, first half super.
ಏನು ಇಷ್ಟ ಆಯ್ತು sir first of all?
Sir Shivanna ಲುಕ್ಕೇ super. ಏನಕ್ಕೆ ಅಂದರೆ ಮಫ್ತಿಲಿ ಒಂದು ಇಕ್ಕಿದ್ದಾರೆ, ಏನಕ್ಕಿದ್ರೆ bhairathi ranagal ಆದಂತ ಅಂತ ಫುಲ್ಲು ಸಂಪೂರ್ಣವಾಗಿ ಆನ್ಸರ್ ಕೊಡ್ತಾರೆ. ನೋಡೋರ್ಗೆ ಮೈ ಜುಮ್ಮಂಬ ಫಸ್ಟ್ ಹಾಫಲ್ಲಿ ಇಂಟರ್ವಲ್ ಟೈಮಲ್ಲಿ ಮೈಂಡ್ ಬಿಲೀಫ್ ಸೂಪರ್. ಇಂಟರ್ವಲ್ ಮೈ ಜುಮ್ ಅಂದ್ಬಿಡುತ್ತೆ ಎಲ್ಲರಿಗೂ. ಎಲ್ಲರಿಗೂ ಅನ್ಸಿರ್ಬೇಕು ನೋಡಿರೋರ್ಗೆ ಎಲ್ಲರಿಗೂ ಕೂಡ, ಮೀಡಿಯಾದವ್ರಿಗೂ ಕೂಡ ತುಂಬ ಸಖತ್ತ ಮಾಡಿದ್ದಾರೆ. Second half second half double dhamaka ನೋಡೋಣ.
ಸರ್ ಸರ್ ಇನ್ನ ಫಸ್ಟ್ ಹಾಫ್ ಆಗಿರೋದು, ಸೆಕೆಂಡ್ ಹಾಫ್ ಆಗಿದ್ದ ಮುಂಚೆನೇ ರಿವ್ಯೂ ಹೇಳ್ಬೋದು. ಒನ್ ಲೈನ್ ರಿವ್ಯೂ ಅಷ್ಟೇ. ಬಾಸು ನಮ್ಮ ಬಾಸು ಲಾಂಗ್ ಹಿಡಿದ್ರೆ ಹಂಡ್ರೆಡ್ ಡೇಸು. ಬಾಸು ನಮ್ಮ ಬಾಸು ಕೈ ಹಿಡಿದ್ರೆ ಫುಲ್ಲು ಕಾಸು. ನರ್ತನ್ ಅವ್ರು ಸಕ್ಕತ್ತಾಗಿ ಮಾಡಿದ್ದಾರೆ. ಫಸ್ಟ್ ಹಾಫಲ್ಲಿ ಸಖತ್ ಇಷ್ಟ ಆಗಿದೆ. ಇನ್ನು ಸೆಕೆಂಡ್ ಹಾಫ್ ಆಗೋಷ್ಟರಲ್ಲಿ ನರ್ತನ್ ಅವರು ಶಿವಣ್ಣಂಗಿಂತ ದೊಡ್ಡ ಹೀರೋ ಆಗ್ತಾರೆ ಕರ್ನಾಟಕದಲ್ಲಿ. ನರ್ತನ್ ಅವರು ಈ ದೊಡ್ಡ ಮನೆಗೆ ಶಿವಣ್ಣಂಗೆ ಇಂಥ ಮೂವಿ ಕೊಟ್ಟಿರೋದಕ್ಕೆ ನರ್ತನ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಒಳ್ಳೇದಾಗಲಿ ನರ್ತನ್ ಅವ್ರಿಗೆ.
ಸೂಪರ್ ಆಗಿದೆ ಸರ್ ಮೂವಿ, ಸೂಪರ್. shivanna ಈ ಥರ ಇರುತ್ತೆ ಅಂತ ಅನ್ಕೊಂಡಿರಲಿಲ್ಲ. ನಮ್ಮ ಇಂಟರ್ವ್ಯೂ ಅಂತೂ ಬ್ಲಾಕ್ ಬಸ್ ಸರ್, ಚಿಂದಿ ಚಿಂದಿ ಆಗೋದು ಸರ್. ಇವಾಗ ಹೆಂಗಂಗೋ ಇದ್ದಾರೆ shivanna, ಹೆಂಗಂಗೋ ಇಲ್ಲ, ಹೆಂಗಾಗಿದೆ ಸರ್. ಬತ್ತಾ ಬತ್ತಾ ವಯಸ್ಸು ಕಡಿಮೆ ಆಗ್ತಿದೆ, ಏಜ್ ಆಗ್ತಾ ಇಲ್ಲ ಅವ್ರಿಗೆ. ಸೂಪರ್ ಸ್ಟಾರ್, ದೊಡ್ಡ ಮನೆ ಸಿಂಹ ಸರ್, ಹ್ಯಾಟ್ರಿಕ್ ಇರೋ shivanna ಸೂಪರ್ ಸರ್.
ಶಿವ ಅಂದರೆ ಶಕ್ತಿ ಇರಬೇಕು, ರಾಜ ಅಂದರೆ ಶಕ್ತಿ ಇರಬೇಕು. ಇವೆರಡನ್ನೂ ಎದುರಾಕೋಬೇಕಂದ್ರೆ ಡಬಲ್ ಗುಂಡಿಗೆ ಇರಬೇಕು. ಅದು ಶಿವಣ್ಣಂಗೆ ಮಾತ್ರ ಇರೋದು. Super movie. ಇನ್ನೂ ಹಾಫ್ ಮುಗ್ದಿದೆ, ಬಟ್ ಸ್ಕ್ರೀನೇ ಅರ್ಧಾಕ್ಬಿಟ್ಟಿದ್ದಾರೆ ಹುಡುಗರೆಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲೂ ನಿಮಗೆ ಬೋರ್ ಹೊಡ್ಸಲ್ಲ. ನರ್ತನ್ ಸರ್ಗಂತೂ ಹ್ಯಾಟ್ಸ್ ಆಫು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ shivanna ನ ಲಾಂಗ್ ಹಿಡ್ಕೊಬರೋ ಸ್ಟೈಲ್ಗೆ ಫಿದಾ, ಎಲ್ಲರೂ ಫಿದಾ. ಪ್ಲಸ್ ಫ್ರೆಂಡ್ಸು, ಸರ್ಕಲ್ಲು, ಫ್ಯಾಮಿಲಿ ಮೆಂಬರ್ಸ್ ತುಂಬ ಅಟ್ಯಾಚ್ ಆಗುತ್ತೆ ಸಿನಿಮಾ. ಸೆಂಟಿಮೆಂಟ್ಲಿ ಸಿಸ್ಟರ್ ಸೆಂಟಿಮೆಂಟ್ ಅಂತೂ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಬಟ್ ಮಫ್ತಿ ಸೀಕ್ವೆನ್ಸ್ ಆಗಿರೋದ್ರಿಂದ ತುಂಬ ನಮಗೆ ಹೇಗೆ ಅನ್ಸುತ್ತೆ, ಮೂವಿ ನೋಡೋದಂಗಲ್ಲ, ನೋಡಿದ್ಮೇಲೆ ಇನ್ನೂ ಭಯಂಕರ. ಇನ್ನು ಇಂಟರ್ವ್ಯೂ ಆದ್ಮೇಲೆ ಇನ್ನೂ ಹೆಂಗೆ ಹೆಂಗಿದೆಯೋ, ಸಕ್ಕತ್ತಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Okay, thank you.